ಚೆನ್ನಾಗಿದೆ. ಬಾಯೊಳಗೆ ಇದ್ದಂಗೆ ಕರ್ಕೊಂಡ್ಬಿಡ್ತು ಅನ್ನ ಎಲ್ಲ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಲಾಸ್ಟ್ ಪಾರ್ಟಲ್ಲಿ ಫಿಶ್ ಫ್ರೈ ಮಾಡಿದ್ದನ್ನು ನೋಡಿದ್ರಿ, ನೀವು ಮಾಡ್ಕೊಂಡು ತಿಂದಿದ್ದೀರಾ ಅಂತ ಅನ್ಕೋತೀನಿ. ಸೊ ಈ ಪಾರ್ಟಲ್ಲಿ ನಾನು ನಿಮಗೆ ತೋರಿಸ್ತಿರೋದು ಬಿರಿಯಾನಿ. ನಾನು ಈ ಸಲ ಹೊಸ ಥರ ಸ್ವಲ್ಪ ಏನೋ ಒಂಚೂರು ಹಂಗೆ ಮಿಕ್ಸ್ ಮಸಾಲೆ ಎಲ್ಲ ಮಾಡಿ ಹೊಸ ಥರ ಬಿರಿಯಾನಿ ಟ್ರೈ ಮಾಡ್ತಿದ್ದೀನಿ. ರೆಗ್ಯುಲರ್ ಬಿರಿಯಾನಿಗಿಂತ ಬೇರೆ ಥರ ಟ್ರೈ ಮಾಡ್ತಿದ್ದೀನಿ. ಅದನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಈಗ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಇದರಲ್ಲಿ ಅಬೌಟ್ ಒಂದು 600-700 ಗ್ರಾಮ್ಸ್ ಅಷ್ಟು ಚಿಕನ್ ಇದೆ. ಅದು 2.5 ಗ್ಲಾಸ್ ಅಷ್ಟು ಅಕ್ಕಿಗೆ. ಫಸ್ಟು ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಚಿಕನ್ನ ಮ್ಯಾರಿನೇಷನಿಗೆ ಇಡ್ತೀನಿ ಒಂದು ಅಷ್ಟರಲ್ಲಿ ಬೇರೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಮಸಾಲೆ ಎಲ್ಲ ಎಳ್ಕೊಂಡಿರುತ್ತೆ ಅಂತ ಹೇಳಿ. ಇವಾಗ ಇದಕ್ಕೆ ಫಸ್ಟು ಸ್ವಲ್ಪ ಉಪ್ಪು, ಅರಿಶಿನ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಖಾರ ಪುಡಿ, ಧನಿಯಾ ಪುಡಿ, ಕಸೂರಿ ಮೇಥಿ, ಒಂದು ಸ್ವಲ್ಪ ಮೊಸರು. ಈಗ ಇದಿಷ್ಟನ್ನು ಕಲಸಿ ಮ್ಯಾರಿನೇಷನ್ಗೆ ಅಂತ ಒಂದು ಸೈಡ್ ಇಡೋಣ. ನಾನು ಯೂಶ್ವಲಿ ಬಿರಿಯಾನಿ ಮಾಡುವಾಗ ಚಿಕನ್ನ ಒಗ್ಗರಣೆಗೇ ಹಾಕೋದು. ಆದರೆ ಈ ಸಲ ಹೇಳಿದ್ನಲ್ಲ, ಏನೋ ಒಂಥರ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದೀನಿ ಅಂತ. ಅದೇನಾದ್ರು ಸಕ್ಸಸ್ ಆದರೆ ನೀವು ಮಾಡೋರಂತೆ, ಅದಕ್ಕೆ ನೋಡ್ಕೊಳ್ಳಿ ರೆಸಿಪಿನ. ಓಕೆ, ಇದು ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಒಂದು ಸೈಡ್ ಇಟ್ಟಿರೋಣ, ಬೇರೆದೆಲ್ಲ ರೆಡಿ ಮಾಡ್ಕೊತಾ ಇರೋಣ ಬನ್ನಿ. ಇವಾಗ ಒಂದು ಸ್ವಲ್ಪ ಡ್ರೈ ಸ್ಪೈಸಸ್ನ ಹಾಗೆ ಡ್ರೈ ಆಗಿ ರೋಸ್ಟ್ ಮಾಡಿಕೊಂಡು ಪೌಡರ್ ಮಾಡ್ಕೋಬೇಕು. ಸೊ ಅದಕ್ಕೆ ನಾನೊಂದು ಸ್ವಲ್ಪ ಇದಕ್ಕೆ ಜೀರಿಗೆ, ಇದಕ್ಕೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಹಾಕ್ತಿದ್ದೀನಿ. ಒಂದು ಇದೇನೋ ಒಂದು ಹೂವು, ಇದು ಮರಾಠಿ ಮೊಗ್ಗು, ಚಕ್ಕೆ, ಇದಕ್ಕೆ ಏನಂತಾರೆ ಅಂತಲೂ ನಂಗೆ ಗೊತ್ತಿಲ್ಲ, ಸಾರಿ. ಒಂದು 5 ಪೀಸಷ್ಟು ಲವಂಗ, ಸೋಂಪು, ಎಲ್ಲದನ್ನೂ ಒಂದು ಸ್ವಲ್ಪ ಹಾಗೆ ಒಂಚೂರು ಬಿಸಿ ಆಗೋ ಥರ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇದೆ, ಇದನ್ನು ಪೌಡರ್ ಮಾಡಿ ಇಟ್ಕೊಳ್ಳಿ. ಈಗ ಇದು ಪೌಡರ್ ಆಗಿ ರೆಡಿ ಇದೆ. ನಾನು ಮಾಡ್ತಿರೋದು 2 ಗ್ಲಾಸ್ ಅಷ್ಟೇ. ನೀವು ಒಂದೇ ಸಲ ಏನಾದ್ರು ಬಿರಿಯಾನಿ ಪೌಡರ್ ರೆಡಿ ಮಾಡಿ ಇಟ್ಕೋಬೇಕು ಅಂತಂದರೆ ಈ ಥರ ಮಾಡಿ ಇಟ್ಕೋಬೋದು. ಈಗ ನನಗೆ ಎಷ್ಟು ಬೇಕು, ನಾನು ಒನ್ ಟೈಮಿಗೆ ಅಷ್ಟೇ ಮಾಡ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಒಗ್ಗರಣೆಗೆ ಅಳತೆಗೆ ತಕ್ಕಷ್ಟು ಎಣ್ಣೆ. ಈಗ ನಾನು ಒಗ್ಗರಣೆಗೆ ಪಲಾವ್ ಎಲೆ ಮಾತ್ರ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಆಲ್ರೆಡಿ ಬೇರೆ ಸ್ಪೈಸಸ್ನ ನಾವು ರೋಸ್ಟ್ ಮಾಡ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ 2 ಪಲಾವ್ ಎಲೆ, 3 ಹಸಿಮೆಣ್ಸಿನ್ಕಾಯಿ, ಹೆಚ್ಕೊಂಡಿರೋ ಈರುಳ್ಳಿ. ನಾನಿಲ್ಲಿ ದಪ್ಪದು 3 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇದು ಇವಾಗ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದೆ. ಜಾಸ್ತಿ ಟೈಮ್ ಬಿಟ್ಟರೆ ಸೀದೋಗುತ್ತೆ. ಇದಕ್ಕೆ ಪುದೀನ ಹಾಕೊಳ್ಳಿ ಅಂತ ಹೇಳ್ತೀನಿ. ಈಗ ಪುದೀನ ಒಂದು ಸ್ವಲ್ಪ ಸಾಫ್ಟ್ ಆಗಿದೆ. ಇದಕ್ಕೆ ನಾವು ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಹಾಕೋಣ. ಫಸ್ಟ್ ಮ್ಯಾರಿನೇಟ್ ಮಾಡಿದ್ವಲ್ಲ ಆ ಚಿಕನ್ನು ಈಗ ಇದು ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿ ಚಿಕನ್ ಒಂದು ಸ್ವಲ್ಪ ಬೇಯೋದಕ್ಕೆ ಬಿಡಿ. ಈಗ ಚಿಕನ್ ಒಂದು ಸ್ವಲ್ಪ ಆಯಿಲ್ ಬಿಡ್ತಿದೆ ಅನ್ನುವಾಗ ನಾವು ಆಗಲೇ ರೆಡಿ ಮಾಡ್ಕೊಂಡಿದ್ದ ಬಿರಿಯಾನಿ ಪೌಡರ್ನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೆಚ್ಚಿಟ್ಕೊಂಡಿರೋ ಟೊಮ್ಯಾಟೊ, ನಾನಿಲ್ಲಿ ದಪ್ಪದು 2 ಟೊಮ್ಯಾಟೊ ಹಾಕ್ತಿದ್ದೀನಿ. ಇದನ್ನೀಗ ಉಲ್ಟಾ ಲಿಡ್ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಬಿಡಿ. ನೋಡಿ, ಇವಾಗ ಟೊಮ್ಯಾಟೊ ಎಲ್ಲ ಬೆಂದು ಆಯಿಲ್ ಮೇಲೆ ಬಿಟ್ಕೊಂಡಿದೆ. ಇದಕ್ಕೆ 1:2 ರೇಷಿಯೋ ಅಂತಂದರೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಸೇಮ್ ಗ್ಲಾಸಲ್ಲಿ, ಆ ಥರ ಅಳತೆಗೆ ನಾನಿಲ್ಲಿ ಬಿಸಿನೀರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಹಾಕೋಣ. ಈಗ ಈ ನೀರು ಕುದಿಯೋಕೆ ಬಂದಮೇಲೆ ಅಲ್ಲಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿರೋ ಅಕ್ಕಿನ ಹಾಕ್ತಿದ್ದೀನಿ. ಅಕ್ಕಿನ ಸೋಪಲ್ಲೆಲ್ಲ ತೊಳೆಯೋಕೆ ಹೋಗ್ಬೇಡಿ, ಜಸ್ಟ್ ನೀರಲ್ಲಿ ತೊಳೀರಿ ಆಯಿತಾ. ಬಾಸ್ಮತಿ ರೈಸ್ ಆದರೆ 1 ಅವರ್ ಪ್ರಯೋರಾಗಿ ನೆನೆಸಿಟ್ಕೊಳ್ಳಿ. ಇದು ಬಾಸ್ಮತಿ ರೈಸ್ ಅಲ್ಲ, ನಾರ್ಮಲ್ ಸೋನಾ ಮಸೂರಿ ಅಕ್ಕಿ. ಅದಕ್ಕೆ ನಾನು ಹಾಗೆ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಅಕ್ಕಿ ಹಾಕಿದ್ಮೇಲೆ ಒಂದ್ಸಲ ಕಲಾಯಿಸ್ಬಿಟ್ಟು ಬೇಗ ಟೇಸ್ಟ್ ನೋಡಿ, ಉಪ್ಪು ಹೇಗೆ, ಉಪ್ಪು ಕರೆಕ್ಟ್ ಇದೆಯಾ ಅಂತ ಎಲ್ಲ ನೋಡಿ. ಒಂದು ಸ್ವಲ್ಪ ಯಾವಾಗಲೂ ಉಪ್ಪು ಮುಂದೆನೇ ಇರಲಿ, ಯಾಕಂದರೆ ಅನ್ನ ಅಳ್ದಾಗ ಅದು ಟೇಸ್ಟ್ ಕರೆಕ್ಟ್ ಆಗುತ್ತೆ. ಇವಾಗ ಟೇಸ್ಟ್ ಕರೆಕ್ಟ್ ಇತ್ತು ಅಂದರೆ ಆಮೇಲೆ ಸಪ್ಪೆ ಆಗುತ್ತೆ. ಈಗ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ಉಪ್ಪು ಕರೆಕ್ಟ್ ಇದ್ದರೆ ಬೇಡ, ಇಲ್ಲಾಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಈಗ ಇದಕ್ಕೆ ಹಾಫ್ ಲೆಮನ್ನ ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ಅರ್ಧ ನಿಂಬೆಹಣ್ಣು ಹಿಂಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಹಾಕಿ ಒಂದ್ಸಲ ಕಲಾಯಿಸ್ಕೊಳ್ಳಿ ಸಾಕು. ಪದೇ ಪದೇ ತಿರುಗಿಸಿದ್ರೆ ಅಕ್ಕಿ ನುಚ್ಚಾಗುತ್ತೆ. ಆಮೇಲೆ ತುಪ್ಪ ಏನಾದರೂ ಬೇಕಂದರೆ ಈಗ ಮುಚ್ಚೋ ಟೈಮಲ್ಲಿ ಹಾಕ್ಕೊಳ್ಳಿ. ಅದೇ ಬೆಣ್ಣೆ ಏನಾದರೂ ಇತ್ತು ಅಂತಂದರೆ ಒಗ್ಗರಣೆಗೆ ಹಾಕ್ಕೊಳ್ಳಿ. ನಾನು ಎರಡನ್ನೂ ಅವಾಯ್ಡ್ ಮಾಡಿದ್ದೀನಿ ಡ್ಯೂ ಟು ಹೆಲ್ತ್ ರೀಸನ್. ಈಗ ಕುಕ್ಕರ್ ಕ್ಯಾಪ್ನ ಮುಚ್ಚಿ ವಿಷಲ್ ಹಾಕಿ. ನಾನು 2 ವಿಷಲ್ ಹೊಡಿಸ್ತೀನಿ, ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ.
ಹಾಕಿ ಊಟ ಮಾಡ್ದಂಗೆ ಆಗ್ಲಿ ಅಲ್ವಾ? ನಾನು ಹೆಂಗಿದ್ರು ತಿನ್. ಚೆನ್ನಾಗಿದೆ. ಬಾಯೊಳಗೆ ಇದ್ದಂಗೆ ಕರ್ಕೊಂಡ್ಬಿಡ್ತಾನೆ ಎಲ್ಲ. ಚೆನ್ನಾಗಿದೆ. ಬಾಯೊಳಗೆ ಇದ್ದಂಗೆ ಕರ್ಕೊಂಡ್ಬಿಡ್ತಾನೆ ಎಲ್ಲ.
ನೋಡಿದ್ರಲ್ವಾ ನಾನು ಹೇಗೆ ಬಿರಿಯಾನಿ ಮಾಡಿದೆ ಅಂತ? ನೀವು ಅದೇ ಥರ ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಬಿರಿಯಾನಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಪಾರ್ಟಲ್ಲಿ ಇನ್ನೂ ಒಂದು ರೆಸಿಪಿ ಜೊತೆ. ಬಾಯ್.